ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಆಲೇ ರೊಟ್ಟಿ ಹಾಕ್ತಿದ್ದೆ, ರೊಟ್ಟಿನ ಹಾಗೆ ನಾನು ನಿಮಗೆ ಮಾಡ್ತಾ ತೋರಿಸ್ತಿದ್ದೀನಿ. ಮತ್ತು ರೊಟ್ಟಿ ಜೊತೆ ಕಾಂಬಿನೇಷನ್ ನಾನು ಬೆಂಡೆಕಾಯ್ದು ಪಲ್ಯ ಮಾಡ್ಕೊಂಡಿದ್ದೆ. ಅದು ಬೆಂಡೆಕಾಯಿ ಹುರಿದಿಟ್ಟಿದ್ದೆ, ಅದನ್ನು ಹಾಗೆ ಶೇರ್ ಮಾಡಿದ್ದೀನಿ ಅಷ್ಟೇ. ನಿಮಗೆ ಪಲ್ಯ ಮಾಡೋದನ್ನು ತೋರಿಸಿಲ್ಲ, ಬೇಕಂದ್ರೆ ಎಷ್ಟು ಬೇಕಾದ್ರೆ ತೋರಿಸ್ತೀನಿ ನಾನು ಯಾವ ಥರ ಮಾಡ್ತೀನಿ ಬೆಂಡೆಕಾಯಿನ ಅಂತಂದ್ಬಿಟ್ಟು. ನಮ್ಮ ಕಡೆ ಮಳೆ ತುಂಬ ಇದರಿಂದ ನನಗೆ ರೊಟ್ಟಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು, ಬಿಸಿ ಬಿಸಿ ರೊಟ್ಟಿನ. ಅದಕ್ಕೆ ನಾನು ಬಿಸಿ ಬಿಸಿ ರೊಟ್ಟಿನ ನಾನು ಸುಡ್ತಾಯಿದ್ದೆ, ಹಾಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ನೋಡಿ ಪಾತ್ರೆ ತೊಳೆದೆಲ್ಲ ತುಂಬ ಹಾಗೆ ಇತ್ತು, ಅದನ್ನೆಲ್ಲ ತೊಳಿಬೇಕು. ಇದಾದ ನಂತರ ನನಗೆ ನನ್ನ ಮಗಳು ಆಟ ಆಡ್ತಾಯಿದ್ಲು, ಅವಳ ಪಾಡಿಗೆ ಆಟ ಆಡ್ತಾಯಿದ್ಲು, ನನಗೇನು ತೊಂದರೆ ಕೊಡ್ದಂಗೆ ಅದನ್ನ ಹಾಗೆ ಒಂದು ಇದು ಮಾಡಿಕೊಂಡೆ. ನನ್ನ ಮಗಳು ನಾನು ಮತ್ತೆ ಇವಾಗ ವಾಪಸ್ ಊರಿಗೆ ಬಂದಿದ್ದಾಳೆ, ಇನ್ನೊಂದು ವೀಕ್ ಇರ್ತಾಳೆ ಅಂತ ಅನ್ಕೋತೀನಿ, ಮತ್ತೆ ಹೋಗ್ತಾಳೆ. ಮತ್ತೆ ಹೋಗಿ ನೆಕ್ಸ್ಟ್ ಬರ್ತಡೇ ಮಂತ್ ಎಂಡ್ಗಳು ಬರ್ತಡೇ ಇದೆ, ನಾನು ಅದು ನಿಮಗೆ ಶೇರ್ ಮಾಡ್ತೀನಿ ವ್ಲಾಗ್ನ, ಅವಳ ಬರ್ಡೇ ವ್ಲಾಗ್ನ. ಇದು ನಮ್ಮ ಕಡೆ ನೋಡಿ ಮಳೆ ಬೆಳ ಬೆಳಗ್ಗೆನೇ ಸ್ಟಾರ್ಟ್ ಆಗಿತ್ತು. ಅಂದರೆ ಬೆಳ ಬೆಳಗ್ಗೆ ಅಂದರೆ ಆಲೇ ಆಫ್ಟರ್ ಟೆನ್ ಆಗಿತ್ತು. ಮಳೆ ಅಂತೂ ತುಂಬ ಬರ್ತಾಯಿತ್ತು. ನೋಡಿ ಇವಾಗ ನನ್ನ ಮಗಳು, ನನಗೆ ಕಾಲು ಏಟಾಗಿತ್ತು ಸ್ವಲ್ಪ, ಅಂದರೆ ನಾನು ತ್ರೀ ಫೋರ್ ಮಂತ್ ಅನ್ಕೋತೀನಿ ಆಗಿದೆ. ನಾನು ಸ್ವಲ್ಪ ಬೈಕಲ್ಲಿ ಬಿದ್ದುಬಿಟ್ಟಿದ್ದೆ. ಅದು ಬೈಕಲ್ಲಿ ಬಿದ್ದು ಏನಾಗಿದೆ ಅಂತಂದರೆ ಸ್ಕಿನ್ನು ಹೊಸ ಸ್ಕಿನ್ ಅಂತಾರಲ್ಲ, ಇನ್ನು ಹೊಸ ಸ್ಕಿನ್ ನನಗೆ ಬರಬೇಕು, ಹೊಸ ಸ್ಕಿನ್ ಬಂದಿಲ್ಲ. ಅದಕ್ಕೆ ನಾನು ಆಯಿಲ್ಮೆಂಟ್ ಹಚ್ತಾ ಹಚ್ಚುತ್ತಾ ಇರ್ತೀನಿ. ಅದನ್ನು ಅವಳು ಅವಾಗ ಹಚ್ಚುತ್ತಾ ಇದ್ಲು ಆಯಿಲ್ಮೆಂಟ್ ನನಗೆ. ಅದಕ್ಕೆ ನನಗೆ ಇವಾಗ ಏನು ಮಾಡ್ತೀನಿ ಅಂದರೆ ಬಂದ್ಬಿಟ್ಟು ನಾನು ಆಯಿಲ್ಮೆಂಟ್ ಹಾಕ್ತೀನಿ ಎಲ್ಲಮ್ಮ ಅಂತ ಅಂದ್ಬಿಟ್ಟು ಅದನ್ನು ನನಗೆ ಹಾಗೆ ಆಯಿಲ್ಮೆಂಟ್ ಹಾಕ್ತಾಳೆ ಅವಳು.
ಕಾಯಿ ಎತ್ತು
ನನಗಂತೂ ತುಂಬ ಖುಷಿಯಾಗುತ್ತೆ ನನ್ನ ನನ್ನ ಮಗಳು.
ಕಾಯಿ
ನಾನು ಎಷ್ಟೋ ನೋವನ್ನ ಮರೀತೀನಿ, ಅದಕ್ಕೆ ಒಂಥರ ಅವಳೇ ನನಗೆ ಸ್ಫೂರ್ತಿ ಅಂತ ಅನ್ಬೋದು. ಮನೇಲಿ ಒಂದು ಹೆಣ್ಮಗು ಇದ್ದರೆ ಅದರಲ್ಲಿ ಅದರಲ್ಲಿ ಸಿಗೋ ಖುಷಿನೇ ಬೇರೆ. ಗಂಡು ಮಕ್ಕಳೂ ಹಾಕ್ತಾರೆ, ಬಟ್ ಗಂಡು ಮಕ್ಕಳು ಅಷ್ಟೊಂದು ಆಗಲ್ಲ. ನನ್ನ ಮಗಳು ನೋಡಿ, ನಾನು ಯಾವತ್ತೂ ನಾನು ಹಚ್ಕೋತಿದ್ದು ನೋಡಿಬಿಟ್ಟು ಅವಳು ಅವಾಗ ನನ್ನ ಕಾಲು ನೋಡಿಬಿಟ್ಟು ನಾನು ಹಚ್ಕೊಡ್ತೀನಿ ಬಿಡಮ್ಮ ಅಂತ ಹೇಳ್ಬಿಟ್ಟು ನನಗೆ ಬಂದು ಹಚ್ಚುತ್ತಾ ಇದ್ಲು.
ಕಾಯಿ ಹೊತ್ತು ಬಿಟ್ಟು ಕಾಯಿ ಎತ್ತು ಬಿಟ್ಟು
ನನಗೆ ಈ ಥರ ಆಗ್ಬಿಟ್ಟಿದೆ, ಅದು ಇನ್ನೂ ಫುಲ್ ವಾಸಿ ಆಗಿಲ್ಲ. ನನ್ನ ನಡೆಯೋಕ್ಕೆಲ್ಲ ಇನ್ನೂ ಪ್ರಾಬ್ಲಮ್ ಆಗಲ್ಲ, ಬಟ್ ಅವಾಗವಾಗ ಅದೊಂದು ಸ್ವಲ್ಪ ನೋವು ಥರ ಆಗ್ತಾಯಿರುತ್ತೆ. ಅದಕ್ಕೆ ನಾನು ಇನ್ನೂ ಆಯಿಲ್ಮೆಂಟ್ ಹಾಕ್ತಾಯಿರ್ತೀನಿ. ಅದನ್ನು ತಂದುಬಿಟ್ಟು ನನಗೆ ಅವಳು ಹಾಕ್ಕೊಟ್ಲು. ನನಗಂತೂ ಅವಳು ಊರಿಂದ ಬಂದಿದ್ದು ತುಂಬಾ ಖುಷಿಯಾಯಿತು. ನಾವು ಟೆಂಪಲ್ಗಳು ಹೋಗಿದ್ವಲ್ಲ ಆವಾಗಲೇ ಬಂದಿದ್ದು. ಇದರ ಲಾಗಲ್ಲಿ ನಾನು ಒಂದು ಟೂ ಡೇಸ್ ಲಾಗ್ನ ಶೇರ್ ಮಾಡ್ತೀನಿ. ನಾನು ಇದರಲ್ಲಿ ಇದೇ ಲಾಗಲ್ಲಿ ನಾನು ಊರಿಗೆ ಹೋಗಿದ್ದೆ, ಅದನ್ನು ಸಹ ಇದರಲ್ಲಿ ನಾನು ಸೇರ್ ಅಂದರೆ ಎರಡೂ ಶೇರ್ ಮಾಡ್ತೀನಿ ನಾನು. ನಾನಿವಾಗ ಸ್ವಲ್ಪ ಈಗ ಅವಳಿರೋದ್ರಿಂದ ನಾನು ಶಾಪ್ಗೂ ಸಹ ಸರಿಯಾಗಿ ಹೋಗ್ತಾಯಿಲ್ಲ. ನಮ್ಮ ಕಡೆ ಮಳೆ ಹಾಲಿಡೇಸ್ ಎಲ್ಲ ಇರೋದ್ರಿಂದ ಅದಕ್ಕೋಸ್ಕರ.
ಬಾಯ್. ಎಳ್ಕೊಂಡು ಹೋಗು ನನ್ನ. ನಾನು ಎಳ್ಕೊಂಡು ಹೋಗು.
ಬಾಯ್ ಮಾಡ್ಬಿಡಿ ಈಗ.
ಎಲ್ಲಿ ಹೋಯ್ತೀರಾ?
ಈಗ ನಾನು ಅಣ್ಣ ಅಂಗಡಿಗೆ ಹೋಗೋನು.
ಎಲ್ಲಿಗೆ ಹೋಯ್? ಹ್ಞೂ, ಯಾಕೆ?
ಚಾಕಿ ಚಾಕಿ.
ದುಡ್ಡು?
ಬಾಡಿಗೆ ಬಾಡಿಗೆ.
ಏನು ಬಾಡಿಗೆ?
ಟ್ರಿಪ್ಪು ಟ್ರಿಪ್ಪು.
ಏನು ಟ್ರಿಪ್ಪು?
ಬೆನ್ನೂರು ಟ್ರಿಪ್ಪು. ಅಣ್ಣ ನನಗೆ ಅಣ್ಣ ನನಗೆ ಮಾಡಿದ್ನಲ್ಲ, ಅದಕ್ಕೆ ಅದಕ್ಕೆ ನಾನು ಅಣ್ಣಗೆ ದುಡ್ಡು ಕೊಟ್ಟೇನು.
ಅದಕ್ಕೆ ನಾನು ದುಡ್ಡು ಕೊಟ್ಟೆ.
ಯಾಕೆ ದುಡ್ಡು ಕೊಟ್ಟೆ ನೀನು?
ಬಾಡಿಗೆ ಬಾಡಿಗೆ ಮಾಡ್ತು ಅಣ್ಣ.
ಅಣ್ಣ ಬಾಡಿಗೆ ಮಾಡ್ತು, ನಿನಗೆ ಕೊಡೋಕ್ಕೆ ದುಡ್ಡು ಎಲ್ಲಿತ್ತು?
ಜೋಬು ಜೋಬು.
ಜೋಬು.
ಹಾಯ್ ಮಾಡಲ್ಲಿ.
ಹಾಯ್.
ಹಾಯ್.
ಬಾ, ಇನ್ನೊಂದು ಟ್ರಿಪ್ ಹೊಂಟೋಗೋದ ಬೇಬಿ?
ಹಾಂ, ಹಾಯ್.
ಬೇಬಿ, ಬಾ, ಇನ್ನೊಂದು ಟ್ರಿಪ್ ಹೋಗೋದು, ಮತ್ತೆ ಅಂಗಡಿಗೆ ಹೋಗೋದಾ?
ಹೇಳಿ ಹಾಯ್.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಬಾ ಬೇಬಿ.
ಚೆನ್ನಾಗಿದ್ದೀರಾ?
ಚೆನ್ನ.
ಕಾಫಿ ಆಯಿತಾ?
ಕಾಫಿ ಆಯ್ತು.
ನಾನು ಅಮ್ಮ ಮನೆ ಬಂದಿದ್ದೀನಿ.
ನಾನು ಅಮ್ಮ ಮೊನ್ನೆ ಮೀನು ಚೆನ್ನಾಗಿ ಬಂದೆ.
ಮೀನು ಮೀನು ತಿನ್ನೋದಿಕ್ಕೆ ಸುಮ್ಮನೆ ಬಂದೆ.
ಏಯ್ ಏಯ್.
ನೀನ್ ಮಾಡ. ಮೋಯೆ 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 ಮೋಯೆ. ಬಾಯ್, ನಾನು ಅಂಗಡಿಗೆ ಹೋಗು, ಬಾಯ್. ಹಾ, ಮತ್ತೆ ಮೋಯೆ ಮೋಯೆ ಅನ್ಬಿಡಲ್ಲ ಎಲ್ರಿಗೂ. ತೆಂಗೆ ತೆಂಗೆ ಮಾಡು, ತೆಂಗೆ ತೆಂಗೆ ಮಾಡಿ ತೋರಿಸ್ಬಿಡೋರ್ಗೆ.
ನಂಗೆ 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 ನಂಗೆ.
ಹಂಗ ತೆಂಗೆ ತೆಂಗೆ ಮಾಡೋದು, ತೆಂಗೆ ತೆಂಗೆ ಹೆಂಗೆ ಮಾಡ್ತೀವಿ ಮಾಡ್ತೀವಿ, ಇಲ್ಲಾಂದ್ರೆ ಅಂಗಡಿಗಿಲ್ಲ.
ಇವಾಗ ಇಲ್ಲಿ ಅಣ್ಣ ತಂಗಿ ಕುತ್ಕೊಂಡು ಜೋಕಾಲಿ ಆಡ್ತಿರ್ತಾರೆ. ಅಲ್ಲಿಗೆ ನಮ್ಮ ಭಾವ ನೆಕ್ಸ್ಟು ಎಂಟ್ರಿ ಆಗ್ತಾರೆ. ಎಂಟ್ರಿ ಸ್ವಲ್ಪ ಅಪ್ಪಂದು ಮಗಳದ್ದು ಗಲಾಟೆ ಆಗುತ್ತೆ. ಏಕೆಂತಂದರೆ ಅವಳು ಒಂದು ವರ್ಷದಿಂದ ಅವ್ರ ಹತ್ರನೇ ಇದ್ದಿದ್ದು. ಈಗ ಸೆಲಿನ್ ನಾನು ಮಂಡೇ ನೀವು ಟೆಂಪಲ್ ಹೋಗಿ ನೋಡಿದ್ರಂತ ಅನ್ಕೋತೀನಿ. ಮಂಡೇ ಹೋಗಿದ್ದಾಗ ನನ್ನ ಜೊತೆ ಊರಿಗೆ ಬಂದಿದ್ಲು. ನಾವು ಮತ್ತೆ ಒಂದು ವೆಡ್ನೆಸ್ಡೇ ಮತ್ತು ರಿಟರ್ನ್ ಮತ್ತೆ ಊರಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ಭಾವ ಸುಮ್ಮನೆ ಜೊತೆ ಜಗಳ ಮಾಡ್ತಾಯಿದ್ರು. ನೋಡಿ ಹೇಗಿರುತ್ತೆ ಅವ್ರ ಜಗಳ ಅಂದ್ಬಿಟ್ಟು.
ರಾಜಪ್ಪ ರಾಜಪ್ಪ ಚಿನ್ನ ಚಿನ್ನ ಅಂತಿದ್ದ ಅಂಕಲ್ ಅಂತ ಯಾಕಂದೆ ನೀನು? ನನ್ನ ಅಂಕಲ ನಿನಗೆ ಅಂಕಲ ರಾಜಪ್ಪನ
ಎಗಿಬಾರ್ದವ ಹಂಗೆ ಹಾಕೊಟ್ಕೋತವೆ.
ಹಾಕು ಕುರಿ ಕುರಿ ಮರಿ ಕುರ್ಮ ಕುರ್ಮ ಕುರಿ ತಿನ್ನಿ, ಕುರಿ ಮರಿ ತಿನ್ನು ಕೊಡು.
ತಿನ್ಕೊಂಡೆ ತಿನ್ಕೊಂಡೆ.
ನಾಚಿಕೆ ಮಾನ ಮರ್ಯಾದೆ ಇಲ್ವೇನೋ? ಆಂಟಿ ಚಕ್ಲಿ ಮಾಡಿರೋದ ತಿನ್ನಕ್ಕೆ ಅಲ್ಲ, ಆಂಟಿ ಚಕ್ಲಿ ಮಾಡಿರೋದ ತಿನ್ನಕ್ಕೆ ಮಾನ ಮರ್ಯಾದೆ ಬೇಕು.
ಆಂಟಿ. ಅಮ್ಮ ಅಲ್ಲ.
ನಾವು ಮಾಡಿದ್ದು ನಮ್ಮ ಪಾ ನಮ್ಮ ನಮ್ಮ ಅಮ್ಮ ಅಕ್ಕಂಗೆ ಮತ್ತೆ ಚಿಕ್ಕಕ್ಕಂಗೆ. ನೀನ್ ಯಾಕೆ ತಿಂದೆ ಚಕ್ಲಿ? ನೀನು ಯಾರು ಹೇಳಿದ್ರು ಚಕ್ಲಿ ತಿನ್ನು ಅಂತ ನಿನ್ನ?
ಜಗಳ ಜಗಳಾಡೋದು ನೋಡ್ಕೊಳ್ಳಿ ಇಬ್ಬರು.
ಅಮ್ಮ
ಆ?
ಏ, ನಾನು ತಿಂತೀನಿ, ನಾನು ನಮ್ದು ಮನೆಯನವ.
ಏಯ್, ಯಾಕೆ ಕೊಟ್ಟೆ ನೀನು? ನಮ್ಮ ಚಿಕ್ಕಕ್ಕಂಗೆ ತಗೊಂಡೋಗಿನಿ ನಾಳೆಗೆ, ಅಮ್ಮಕ್ಕಂಗು ಚಿಕ್ಕಕ್ಕಂಗು ತಗೊಂಡೋಗಿ ಕೊಡಿವಿನಿ.
ಓ ಅಲ್ಲ,
ಈ ಈ ಬೇಬಿಗೆ ಯಾಕೆ ಕೊಟ್ಟೆ?
ಅಣ್ಣಂಗೆ ತಗೊಂಡೋಗಿದ್ದೆ ನಾನು ಅವತ್ತು. ಕಾರ್ತಿಕ್ ಅಣ್ಣಂಗೆ ತಗೊಂಡೋಗಿ ಕೊಟ್ಟೆ.
ಅಣ್ಣನ್ ಮಾತ್ರ ಬಿಡ್ಬೇಡ.
ಕಾರ್ತಿಕ್ ಅಣ್ಣ ಅಲ್ಲ ಐತೆ.
ಅಣ್ಣ
ಕಾರ್ತಿಕ್ ಅಣ್ಣ ಅಲ್ಲಿ ಮನ್ಗವನೆ ಅತ್ತೆ ಮನೇಲಿ. ಅತ್ತೆ ಕಾರ್ತಿಕ್ ಮನ್ಗವನ ಇನ್ನುಮೆ ಎದ್ದಿಲ್ವಾ?
ಹ್ಞೂ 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 ಬಾಯ ಬಾಯ
ಜ್ವರ ಬಂದವ.
ಕಡ್ದಾಕಿ ಕಡ್ದಾಕಿ.
ಬಾಯ್ ನೋಡು, ಬಾಯ ಬಾಯ್ ಬಾಯ್ ನೋಡು.
ನಾಯಿ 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 ನಾಯಿ
ಹಾಂ ಹಾಂ ಹಾಂ
ನಾಯಿ ನಾಯಿ
ಹಾಂ.
ಯಾರವ?
ಹ್ಞೂ ಅನ್ಲಿ ಬಿಡು.
ನಿನ್ನ ಮೂಕ ನಾಯಿ ಅಂತವಳ ನಿನ್ನ.
ನೀನು ನಾಯಿ ಮರಿನಿ ನೀನು. ಹಾ, ನೀನು ನಾಯಿ ಮರಿನೇ.
ಅವಳು ಬೇಬಿ ಕಣ್ರಿ.
ಆಂಟಿ ಕುರು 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 ಬೇಬಿ ಬೇಬಿ ಅಂದ್ರೆ ಕುಯ್ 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 ಅಂತ ಓಡ್ಬಿಟ್ಟೆ ಆಂಟಿ ಜೊತೆ. ನಾಯಿ ಮರಿನೇ ನೀನು.
ಅದಪ್ಪ ನಾನು ಬೆಳಗ್ಗೆ ಬರು.
ಹಾ ಬವ್ವ ಬಾವ್ವ, ನೀನು ನೀನು ಚಿನ್ನ ಕಣವ ನನ್ನ ಬವ್ವ. ಇದು ಬೇಬಿ ಐತಲ್ಲ, ಸರಿ ಇರೋದು.
ಕಕ್ಕ.
ಇಸಿ ಇಸಿ ಮಾಡ್ಕೊಳ್ಳೋದು, ಪ್ಯಾಂಟ್ಗೆ ಕಕ್ಕ ಮಾಡ್ಕೊಳ್ಳೋದು.
ಏ ಕಪಿ ಅಂತ ನೋಡಿ
ಏನೋ
ನೆಟ್ಕೋತೀಯ ಯಾಕನ್ನತ್ತ
ಏನೋ
ಇಲ್ಲ ಕಣವ.
ಏನಾಯ್ತು?
ಕೆಮ್ಮು ಬಂತು.
ಹಾ ಹಂಗೆ ಇದು ಸರಿ ಇಲ್ಲ.
ನಗ್ತಾನ.
ಬಟ್ಟೆ ಕೊಡ್ಸು.
ಹಾ, ನಿನ್ಗೆ ಅಂಗಿ ಕೊಡ್ಸು ಆಮೇಲೆ.
ಅವ ಡ್ಯಾನ್ಸ್ ಸೀರೆ ಉಟ್ಕೊಂಡು ಹೋಗಿದ?
ಆ
ಡ್ಯಾನ್ಸ್ ಸೀರೆ ಉಟ್ಕೊಂಡು ಹೋಗಿದ್ದೆ ಇವತ್ತು?
ಹೋಗಿದೆ ಬಂದು ಮಳೆ ನೆನ್ಕೊಂಡು ಮೈಯೆಲ್ಲ ಸುಡ್ತೈತೆ ಕೋಲ್ಡ್.
ಒಂದ್ ಡೋಲೋ ಮಾತ್ರ ತಂದು ಕುಡಿವೆ.
ಊಟ ಮಾಡಿ ಕುಡಿಬೇಕು, ಫುಲ್ ಚಳಿ ಚಳಿ.
ಡೋಲ ಮಾತ್ರ ಕುಡಿದ್ಬಿಡು ಅನ್ನು ಈಗಲೇ.
ಹ್ಞೂ, ಡೋಲೋ ಮಾತ್ರ ಕುಡಿನಿ ಅನ್ಕೋ ಬಂದಿದ್ಯಲ್ಲ ಅದಕ್ಕೆ. ಆಮೇಲೆ ಅಪ್ಪರ ಸುಸ್ತ ರಾತ್ರಿ ಕುಡ್ದ್ಬಿಟ್ಟು ಮಲ್.
ಮಳೆ.
ಆಯ್ತು ಆಯ್ತು,
ಏ ಯಾರು ತೂನಕ ಸುಮ್ಮನೆ ಮಗ.
ನಿನ್ನಲ್ಲ ಕಣವ. ಏ ಋತವ, ಬೇಬಿ ಬೇಬಿ ನಾಳೆಗೆ ಬರಕಿಲ್ಲ, ನೀನು ಖಾಲಿ ಮಾಡು ನೀನು. ಆ ಬೇಬಿ ಆಶಾ ಮತ್ತು ರಾಜಪ್ಪ ಅಂತ ಇರು.
ಯಾರ್ ತವಿರ್ತೀವ ನೀನು? ಯಾರ್ ತವಿರ್ತಿ? ಹೋಯ್ತೀಯಾ? ಇಲ್ಲೇ ಇರ್ತೀಯಾ? ಹ್ಞೂ ಆಯ್ತು. ಯಾರ್ ತ ಜೋಜ ಮಾಡ್ತೀ? ನಾನೇನಾಗ್ಬೇಕು? ನಾನು ಯಾರಮ್ಮ?
ಇಲ್ಲ ಇಲ್ಲ, ಇಲ್ಲೇ ಇರ್ತಾಳಂತೆ, ಹೋಗ್ಕಿಲ್ವಂತೆ ಆಂಟಿ ಜೊತೆ.
ನಿನ್ನಮ್ಮ. ಅಯ್ಯೋ ಡೌರಾಣಿ, ಪೂರ್ತಿ ನಿಕ್ಕಿಲ್ವಲ್ಲವ ಡೌ
ಆ ಋತಣ್ಣನ
ಅಯ್ಯೋ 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 ಅಯ್ಯೋ.
ಹಾ
ಹೋಯ್ತೀನಿ ಅಂತೆ ಮತ್ತೆ ನನ್ನ ಬಿಟ್ಬಿಟ್ಟು.
ಹಾ, ನೂರು ರೂಪಾಯಿ ಆಕ್ಟಿಂಗ್ ಮಾಡೋದಯ್ಯ.
ಬೇಬಿ ಮಾ, ನಾಳೆ ನೀನು ಬರೋದಿಲ್ಲ.
ಹತ್ತು ರೂಪಾಯಿ ಮಾಡು ಅಂದ್ರೆ.
ನಾಳೆ ಬರೋದಿಲ್ಲ ನೀನು.
ಎಲ್ಲ ತಿನ್ಕೊಂಡ. ಕೊಡ್ತೀನಿ ಕೊಡ್ತೀನಿ ಬಾ, ಕೊಡ್ತೀನಿ.
ಯಾಕೆ ಹೊರತು ಅಪ್ಪಡ ಹಾಕಬ್ರೆ ಬೇಬಿಗೆ? ಅಪ್ಪಡ ಅಪ್ಪಡ, ಅಣ್ಣ ಕೊಡೋದು ಬೇಡ. ಅಪ್ಪಡ ಅಪ್ಪಡ ತಗೋಬರ್ರಿ. ಇಲ್ಲ ಕಣೋ ನಮ್ ಯಾಕೆ ಹೊರತು ಚಟ್ನಿ ತಗೊಂಡೆ ನೀನು ನಮ್ಮ ಬೇಬಿವಾ? ಇಲ್ಲಿ ನೋಡಿಲಿ ಅಕ್ಕ, ಏನು ಮಾಡುವನು ಅಕ್ಕ? ನಾಳೆ ಚಾಕಿ ತಗೊಬರು ನನ್ಗೇನು.
ನೆಕ್ಸ್ಟ್ ನಾವು ಹೊರಡ್ಬೇಕಾದ್ರೆ ನಾನು ಸುಮ್ಮನೆ ಹಂಗೆ ಮಾರ್ನಿಂಗ್ ಎದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಆಫ್ಟರ್ ಟೆನ್ ಮೇಲೆ ಆಗಿತ್ತು ಅನ್ಕೋತೀನಿ ಟೈಮು. ನಾನು ಇವಳ ಸುಮ್ಮನೆ ಮಗಳನ್ನ ನೀನು ಬರೋದು ಬೇಡ, ಇಲ್ಲ ನಿಲ್ಲು ಅಂತ ಹೇಳ್ತಿದ್ದೆ. ಬಟ್ ಅವಳು ಇಲ್ಲ ನಾನೇ ಬರ್ತೀನಿ, ರೆಡಿ ಆಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವಳೇ ಬಟ್ಟೆ ಎಲ್ಲ ನೋಡಿ ಆ ಥರ ಚೇಂಜ್ ಮಾಡ್ತಾಳೆ. ಬಟ್ ಅದು ಅವಳನ್ನೇ ವಾಯ್ಸ್ನೇ ಬಿಡಬೇಕಿತ್ತು. ಅಲ್ಲಿ ಟಿ ವಿ ಜೊತೆ ರೆಕಾರ್ಡ್ ಆಗಿರೋದ್ರಿಂದ ಟಿ ವಿ ಸೌಂಡ್ ನಂಗೆ ವಾಲ್ಯೂಮ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ನಾನು ನನ್ನ ವಾಯ್ಸ್ ಕೊಡ್ತಿದ್ದೀನಿ. ಈ ಥರ ಎಲ್ಲ ಬಟ್ಟೆ ನಾನೇ ಚೇಂಜ್ ಮಾಡ್ತೀನಿ ಬಿಡಮ್ಮ, ನಾನು ಹಾಕ್ಕೋತೀನಿ ಬಿಡಮ್ಮ, ಸ್ವಲ್ಪ ನೀನು ಬಿಚ್ಕೊಡು ಇದನ್ನು, ಅಂದರೆ ಮೇಲ್ಗಡೆ ಹಾಗೆ ರಿಮೂವ್ ಮಾಡ್ಕೊಡಮ್ಮ ಅಂತ ಹೇಳ್ತಾಯಿದ್ದು. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗು. ನಿಮಗೇನಾದ್ರು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈಗ ನನ್ನ ಚಾನಲ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಕೇಳ್ತಾ ನಾನು ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ tata, till take care, bye bye, love you all. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. Bye friends.